ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮುಖ ನೋಡಿ, ಮಳೆಗೆಲ್ಲ ಚಂಡಿ ಆಗೋಯ್ತು, ಗಾಳಿ ಮಳೆ ಮಾರ್ರೆ. ಹೊರಗಡೆ ಇದ್ದೆ, ಒಳಗಡೆ ಓಡಿ ಬರೋದ್ರೊಳಗೆಲ್ಲ ಚಂಡಿ ಅದೇ.
ಬಂದೇ ಬಿಟ್ಟ ಬಂದೇ ಬಿಟ್ಟು ಪೊಪ್ಪೋ ದೇವರೇ, ಇವ ಬರುದು ಹೇಳಿದ್ರೆ ಇದೇ ರೀತಿ ಮಾರೇರೆ, ದೊಡ್ಡ ಸೌಂಡ್ ಮಾಡ್ಕೊಂಡೇ ಬರುದು. ಹಾ, ಕರೆಂಟ್ ಕೂಡ ಹೋಯಿತು. ಅಯ್ಯೋ, ಇದು ಎಂತ ಗಾಳಿ ಮಾರ, ಬಿರು ಗಾಳಿ ಹೇಳ್ತಾರೆ ಏನೋ ಇದಕ್ಕೆ. ಈ ರೀತಿ ಗಾಳಿ ಬರ್ತದೆ ಹೇಳಿದ್ರೆ ಇದ್ದ ತಗಡು ಎಲ್ಲ ಅಲ್ಲಡಿ ಅಲ್ಲಡಿ ಮಾರ, ಅದ್ರ ಕೊಕ್ಕೆ ಎಲ್ಲ ಲೂಸ್ ಆಗಿದೆ.
ಇದ್ರೆ ನಮ್ಮ ಬಾಳೆ ಗಿಡ ಎಲ್ಲ ಬಿದ್ದೋಯ್ತು, ಒಂದು ಎರಡು ಬಾಳೆ ಗಿಡ ಬಿದ್ದೋಯ್ತು, ಮರಗಿಡ ಎಲ್ಲ ಬೆಂಡಾಗಿದೆ. ಎಂತ ಗಾಳಿಯ ಮಾರೆ. ಈ ಮಣಿಪಾಲದ ಮಣ್ಣಪಳ್ಳದಲ್ಲಿ ಎಷ್ಟು ನೀರು ತುಂಬಿದೆ ಅಂತೇಳಿ ನೋಡ್ಬೇಕಂತೇಳಿ ಎನಿಸಿತು. ಅದಕ್ಕೆ ನಾನೀಗ ಮಣಿಪಾಲಕ್ಕೆ ಬಂದಿದ್ದೇನೆ. ಇಲ್ಲೆಲ್ಲ ಬರ್ತಿದ್ದಾರೆ, ಬರ್ತಾ ಇರ್ತಾರೆ. ಇದು ತುಂಬ ಒಳ್ಳೆ ಪ್ಲೇಸ್, ಮಣಿಪಾಲದೊಂದು ಮೇಯ್ನ್ ಅಟ್ರಾಕ್ಷನ್ ಇದು ಕೂಡ. ಮೊನ್ನೆ ಈ ವಾಕಿಂಗ್ ಟ್ರ್ಯಾಕ್ ಮೇಲೆಲ್ಲ ನೀರು ಬಂದಿತ್ತಂತೆ. ಇದು ಮೇಯ್ನ್ ಅಂದರೆ ವಾಕಿಂಗಿಗೆ ತುಂಬ ಜನ ಇಲ್ಲಿ ವಾಕ್ ಮಾಡ್ತಾರೆ ಈವ್ನಿಂಗ್ ಮಾರ್ನಿಂಗ್ ಅಂತ ಹೇಳಿಕೊಂಡು. ನೀರು ಫುಲ್ ಉಂಟು.
ಮಣಿಪಾಲದ ಮಣ್ಣಪಳ್ಳದಲ್ಲಿದೆ ನೋಡಿ, ಫುಲ್ಲಾಗಿದೆ ನೀರೆಲ್ಲ, ಮೇಲ್ ತನಕ ಬಂದಿದೆ ನೀರು. ರೀ ಸಾಕು, ಪ್ಯಾಂಟೆ ಹರಿದೋಗ್ಬೋದು.
ಇಲ್ಲೊಂದು ಗುಜ್ಜೆ ಬಿದ್ದಿದೆ ಮಾರ, ಗಟ್ಟಿ ಮಾಡಲಿಕ್ಕೆ ತಗೊಂಡು ಹೋಗ್ಬೋದಿತ್ತೇನು, ದೊಡ್ಡ ಉಂಟು. ನೋಡಿದ್ರಾ, ನೀರು ಫುಲ್ಲಾಗಿದೆ. ಅಲ್ಲಿ ಮಧ್ಯದಲ್ಲಿ ಒಳ್ಳೊಳ್ಳೆ ಹಕ್ಕಿಗಳೆಲ್ಲ ಬಂದು ಕುತ್ಕೊಳ್ತವೆ ಗೊತ್ತಾ. ಇದು ಆರ್ ಎಸ್ ಬಿ ಹಾಲ್ ಅಂತ ಹೇಳಿ ಮಣಿಪಾಲದಲ್ಲಿ ತುಂಬ ಮದುವೆ ಎಲ್ಲ ಆಗ್ತದೆ ಇಲ್ಲಿ. ಇಲ್ಲಿ ಇವಾಗ ಬಟ್ಟೆ ಅಂದರೆ ಡೈಲಿ ವೇರ್ ಬಟ್ಟೆ ಎಲ್ಲ ಬಂದಿದಂತೆ ಸೇಲಿಗೆ.
ಐವತ್ತು ರೂಪಾಯಿಗೆ ಬರ್ಮೋಡಗಳು, ಇನ್ನೂರು ರೂಪಾಯಿಗೆ ಪ್ಯಾಂಟ್ಗಳು ಮನೆಯಲ್ಲಿ ಹಾಕ್ಲಿಕ್ಕೆ ಒಳ್ಳೊಳ್ಳೆದಿತ್ತು. ನಾವು ಸಹ ತಗೊಂಡೆವು, ಎಷ್ಟು ಒಳ್ಳೊಳ್ಳೆ ಉಂಟು ಗೊತ್ತಾ. ಇಂಥದ್ರಲ್ಲಿ ಹೋಗಿ ತಗೊಂಡ್ರೆ ಉಂಟಲ್ಲ, ಒಳ್ಳೆ ಬಾಳಿಕೆ ಬರ್ತದೆ, ಇಲ್ಲ ಅಂತ ಹೇಳಿಲ್ಲ ಆಯ್ತಾ. ನಾನು ತಗೊಂಡ ಡ್ರೆಸ್ಗಳೆಲ್ಲ ಇದು ತಿಕ್ಕಿ ತಿಕ್ಕಿ ತೊಳೆದ್ರು ಕೂಡ ನನಗೆ ಒಂದು ಒಂದು ಏಳು ತಿಂಗಳು ಎಂಟು ತಿಂಗಳು ಒಂದು ವರ್ಷ ಕೂಡ ಬಂದಂದುಂಟು ಅಂತ. ಹೀಗೆ ಹಾಲ್ ಬರ್ತದಲ್ಲ, ಇನ್ನೂರು ರೂಪಾಯಿಗೆ ಪ್ಯಾಂಟ್, ನೂರೈವತ್ತು ರೂಪಾಯಿಗೆ ಪ್ಯಾಂಟ್, ರಿಯಾಯಿತಿ ದರದಲ್ಲಿ ನಮ್ಮದು ಕಂಪನಿ ಮುಳುಗಿದೆ ಅಂತೆಲ್ಲ ಹೇಳ್ಕೊಂಡು ಬರ್ತಾರಲ್ಲ, ಅವ್ರದ್ದೆಲ್ಲ ಒಳ್ಳೆ ಬರ್ತದೆ ಬಟ್ಟೆಗಳೆಲ್ಲ.
ಎಲ್ಲ ಶಾಪಿಂಗ್ ಎಲ್ಲ ಪೂರೈಸಿ ಮನೆ ಬರಬೇಕಾದ್ರೆ ಇಲ್ಲಿ ಪುನಃ ಮಳೆ ಶುರುವಾಯಿತು, ಗಾಳಿ ಮಳೆ.
ಬರ್ತಾ ಇದೆ. ಇವರಿಗೆ ಏನಾದರೂ ಬಿಸಿ ಬಿಸಿ ತಿನ್ಬೇಕಂತೆ, ಅದಕ್ಕೆ ಎಗ್ಗುಂಟು, ಬೇರೆ ಎಂತ ಇಲ್ಲ, ಎಲ್ಲ ಇನ್ನು ತರ್ಲಿಕ್ಕೆ ಹೋಗಬೇಕು. ಬರುವಾಗ ತರಲಿಲ್ಲ, ಮಳೆ ಬರ್ತಾ ಉಂಟಲ್ಲ ಜೋರು, ಅದಕ್ಕೆ ಸೀದಾ ಮನೆಗೆ ಬಂದೆವು. ಈಗ ನೋಡಬೇಕು ಮೊಟ್ಟೆಯಲ್ಲಿ ಏನಾದರೂ ಮಾಡಲಿಕ್ಕೆ ಆಗ್ತದ ಅಂತ ಹೇಳಿ. ಮಾಡೋದೆಂತ ಪಕ್ಕ ಅಂತ ಹೇಳಿ ಒಂದು ಆಮ್ಲೆಟ್ ಆಗ್ತದೆ, ಅದೇ ಮಾಡಬೇಕೀಗ ಸ್ವಲ್ಪ ಬೇರೆ ಟೈಪಲ್ಲಿ.
ಈರುಳ್ಳಿ, ಕಾಯಿಮೆಣಸು, ಕೊತ್ತಂಬರಿ ಸೊಪ್ಪು ಇದನ್ನಿನ್ನು
ಆಯಿಲ್ ಇಟ್ಟು ಹಾಕಿದ್ದೇನೆ, ತೆಂಗಿನ ಎಣ್ಣೆ ಇದು, ಅದಕ್ಕಿನ್ನು ಹಾಕಿ ಫ್ರೈ ಮಾಡೋದು. ಕಾಯಿಮೆಣಸು ಭಾರಿ ಖಾರ ಉಂಟು, ಅದಕ್ಕೆ ಸ್ವಲ್ಪ ಹಾಕಿದ್ದೆ, ಅರ್ಧ ಕಾಯಿಮೆಣಸು. ಹಾಗೆ ಉಪ್ಪು ಮತ್ತು ಅರಿಶಿನ ಸೇರಿಸಿ ಚಂದ ಮಾಡಿ ಫ್ರೈ ಮಾಡ್ತಾ ಇದ್ದೇನೆ. ಇವಾಗ ಇದಕ್ಕೆ ಎರಡು ಮೊಟ್ಟೆಯನ್ನು ಹಾಕಿದ್ದೆ, ಮಿಕ್ಸ್ ಮಾಡಲಿಲ್ಲ, ಹೀಗೆ ಬಿಟ್ಟಿದ್ದೇನೆ ಮಿಕ್ಸ್ ಮಾಡದೆ. ಒಂದೆರಡು ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕೆಂಪು ಮೆಣಸಿನ ಹುಡಿ ಹಾಕಿ ಜಜ್ಜಿ ಜಜ್ಜಿ ಸರಿ ಹುಡಿ ಹುಡಿ ಮಾಡಿ ಇದನ್ನೀಗ ಮೊಟ್ಟೆ ಮೇಲೆ ಹಾಕ್ಕೊಳ್ತಿದ್ದೇನೆ. ನಾನಿದನ್ನು ಪಲ್ಟಿ ಹಾಕುವುದಿಲ್ಲ, ಯಾಕೆ ಹೇಳಿದರೆ ಇವರಿಗೆ ಹಾಫ್ ಬಾಯ್ಲ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಹಾಗೆ ಕೊಟ್ಬಿಡ್ತೇನೆ ನೋಡಿ. ಹಾಫ್ ಬಾಯ್ಲ್ ಎಗ್ ನಿಮ್ಗೆ ಇಷ್ಟ ಅಂದರೆ, ಹೀಗೆ ಓನಿಯನ್ ಎಲ್ಲ ಇಷ್ಟ ಆದರೆ ಹೀಗೆ ಮಾಡ್ಕೊಳ್ಬಹುದು ಆಮ್ಲೆಟ್ನ.
ಸೂಪರ್ ಪರಿಮಳ ಬರ್ತಿದೆ, ಪರಿಮಳ ಬರ್ತಾ ಇದೆ. ನೋಡಬೇಕು ಇನ್ನು ತಿಂದು ಹೇಗೆ.
ಬೇಕಾದರೆ ಪಲ್ಟಿ ಹಾಕ್ಕೊಳ್ಬೋದು, ಹಾಫ್ ಬಾಯ್ಲ್ ಇಷ್ಟ ಇದ್ದವ್ರಿಗೆ ಹೀಗೆ ಮಾಡಿ ಕೊಡ್ಬೋದು. ಚೆನ್ನಾಗಿ ಬಂದಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ, ಅದೇ ರೀತಿ ಒಳ್ಳೊಳ್ಳೆ ಕಮೆಂಟ್ಸನ್ನು ಹಾಕಿ. ಇನ್ನು ಸಿಗುವ ನಾಳೆ ವ್ಲಾಗಲ್ಲಿ. ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.